ಇವತ್ತೇನು ಈ ತಾಲೂಕು ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೇವೆ. ನಾನಾದ್ರೂ ಹೆಚ್ಚಿಗೆ ಎಲ್ಲವನ್ನು ಕೂಡ ಬಿಡಿಸಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಇವತ್ತು BJP ಬಂದಿದ್ದಾರೆ, ನಮ್ಮ ಮೆಡಿಕಲ್ ಕಾಲೇಜ್ ಕಿತ್ಕೊಂಡು ಹೋಗೋರು, ನಮ್ಮ ಮೆಡಿಕಲ್ ಕಾಲೇಜ್ ಕಿತ್ಕೊಂಡು ಹೋಗಿರೋರು, ನಮ್ಮ ಹಾಸ್ಪಿಟಲ್ ಕಿತ್ಕೊಂಡು ಹೋಗಿರೋರು. ಯಾವ ನೈತಿಕತೆ ಇದೆ ಓಟ್ ಕೇಳೋದಕ್ಕೆ? ನಮ್ಮ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡದೇ ಇರೋರಿಗೆ ಯಾವ ನೈತಿಕತೆ ಇದೆ BJP ಅವರಿಗೆ ವೋಟ್ ಕೇಳಲಿಕ್ಕೆ? ಕನಕಪುರಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನು? ಜನತಾದಳದವ್ರು ಇರ್ಬೋದು, BJP ಅವರು ಇರ್ಬೋದು. ಸೊ ಇವತ್ತು ಇದೊಂದು ರಾಜಕೀಯ ಷಡ್ಯಂತ್ರ. ಏನಾದ್ರೂ ಮಾಡಿ DK Shivakumar ಅವರಿಗೆ ಕೆಟ್ಟ ಹೆಸರು ತರಬೇಕು ಅಂತಕ್ಕಂಥದ್ದು. ತಾವೆಲ್ಲರೂ ಕೂಡ ನಾನು ಮನವಿ ಮಾಡೋದಿಷ್ಟೇ, Congress ಸರ್ಕಾರ ಸುಭದ್ರವಾಗಿದೆ, ನಿಮ್ ಜೊತೆ ಇದೆ. DK Shivakumar ಅವರು ನಿಮ್ಮ ಮಗ, ನಿಮ್ಮ ತಾಲೂಕಿನ ಮಗ. ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಸನ್ಮಾನ್ಯ Siddaramaiah ನವರ ಮುಖ್ಯಮಂತ್ರಿ ನಾಯಕತ್ವದಲ್ಲಿ 5 ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. 5 ಗ್ಯಾರಂಟಿಗಳನ್ನ BJP ವಿರೋಧ ಮಾಡ್ತಾ ಇದ್ದಾರೆ, ದಳದವರು ವಿರೋಧ ಮಾಡ್ತಾ ಇದ್ದಾರೆ. ಹೇಳಿ ಅವ್ರ ಕಾರ್ಯಕರ್ತರಿಗೆ, ನಿಮ್ಗೆ ಕರೆಂಟ್ ಬೇಡ ಅಂತ ವಾಪಸ್ ಕೊಟ್ಬಿಟ್ರಪ್ಪ, Congress ಅವ್ರು ಕೊಟ್ಟಿರೋದು ಉಪಯೋಗಿಸ್ಬೇಡಿ ಅಂತ ಹೇಳಿ ಹೇಳಿ. ಅವ್ರ ಕುಟುಂಬದ ತಾಯಂದಿರಿಗೆ ಹೇಳಿ, ಹಣ ನೀವು ತಗೋಬೇಡ, Congress ಅವ್ರ ದುಡ್ಡು ಪಾಪ ದುಡ್ಡು ಅಂತ ಹೇಳಿ. ಅವರು ದಾರಿ ತಪ್ಪಿಸ್ಬಿಟ್ಟಿದೀವ ನಾವು ಹೆಣ್ಮಕ್ಳನ್ನ ಗ್ಯಾರಂಟಿ ಕೊಟ್ಬಿಟ್ಟು. ಯಾವ ರೀತಿಯಾಗಿ ಇವತ್ತು ಗ್ಯಾರಂಟಿಗಳನ್ನ ಬಿಂಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಬಹುಶಃ ಅವ್ರ ಕೈಲಿ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ರಾಜ್ಯದ ಹೆಣ್ಣುಮಕ್ಕಳು ಮತ್ತು ಬಡವರು, ರೈತರು ಎಲ್ಲರೂ ಕೂಡ Congress ಪರವಾಗಿ ನಿಂತಿದ್ದಾರೆ. ಈಗ ನಿಮ್ಮ ಪಂಚಾಯತಿಗಳೆಲ್ಲ ನೋಡಿ, ದಳದವ್ರ ಮನೆಗೂ ಬರ್ತಾ ಇದೆ, BJP ಅವ್ರ ಮನೆಗೂ ಬರ್ತಾ ಇದೆ. ನನ್ನ ವಿರುದ್ಧ ಮಾತಾಡುವಂತ DK Shivakumar ವಿರುದ್ಧ ಮಾತಾಡುವಂತವ್ರಿಗೂ ಕೂಡ ಅವ್ರಿಗೆ 2000 ರೂಪಾಯಿ ಬೇಕು, ಕರೆಂಟ್ ಫ್ರೀನೂ ಬೇಕು, ಇಲ್ಲಿ ಒಳ್ಳೆ ಕೆಲಸನೂ ಆಗ್ಬೇಕು, ಬಂದು ಯಾರನ್ನಾರ ಹಿಡ್ಕೊಂಡು ನಿಮ್ಮಂತವ್ರನ್ನ ಹಿಡ್ಕೊಂಡು ನಾವು ಕೆಲಸನೂ ಆಗ್ಬೇಕು ಅಂತ ಹೇಳಿ ಇವತ್ತು ನಾಟಕ ಆಡ್ತಕ್ಕಂಥವ್ರೆಲ್ಲರೂ ಕೂಡ ಇವತ್ತು ಈಚೆ ಬಂದಿದ್ದಾರೆ. ಅವ್ರ ಬಗ್ಗೆ ಎಚ್ಚರಿಕೆ ಇರಲಿ. ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಈ ತಾಲೂಕಿನ ಗೌರವವನ್ನ ಇಡೀ ರಾಷ್ಟ್ರ, ಇಡೀ ರಾಜ್ಯ ಗಮನಿಸ್ತಾ ಇದೆ. ಮಾನ್ಯ ಪ್ರಧಾನಮಂತ್ರಿಯವರು ಉತ್ತರ ಭಾರತದಲ್ಲಿ ಹೋಗಿ ಕರೆಯನ್ನ ಕೊಡ್ತಾರೆ, DK Suresh ಅನ್ನ ಸೋಲಿಸ್ಬೇಕು ಅಂತ ಹೇಳಿ. DK Suresh ಅನ್ನ ಸೋಲಿಸ್ಬೇಕು ಅಂತ ಹೇಳಿದ್ರೆ ಯಾತಕ್ಕೆ ಹೇಳೋದು ಅಂತಕ್ಕಂಥದ್ದು ನೀವು ಬರ್ತಾರೆ ಹೊರತು ನಿಮ್ ಕಷ್ಟ ಸುಖ ಕೇಳಕ್ಕೆ ಯಾರು ಬರೋದಿಲ್ಲ.
ನಿಮ್ ಕಷ್ಟಕ್ಕೆ, ಸುಖಕ್ಕೆ, ನಿಮ್ಗೆ ಸಾವಿಗೆ, ನೋವಿಗೆ ಏನಾದ್ರು ಹೆಗಲು ಕೊಟ್ಕೊಂಡು ನಿಮ್ ಜೊತೆ ಇದೀವಿ ಅಂತ ಹೇಳಿದ್ರೆ ನಾನು ಮತ್ತು DK Shivakumar ಅವರು ಅನ್ನೋದನ್ನು ತಾವ್ಯಾರು ಕೂಡ ಮರೀಬಾರದು. ಇವತ್ತು ಕನಕಪುರವನ್ನ BJP ಯವರು ಮತ್ತು ಏನೋ ಇಲ್ಲಿ ಭಾರಿ ಕೊಲೆಗಳಾಗೋಗಿದೆ, ಇಲ್ಲಿ ಜನನೇ ಉಸಿರಾಡೋದಕ್ಕೆ ತೊಂದರೆ, ಇಲ್ಲಿ ಯಾರು ಇವತ್ತು ಏನೋ ಕನಕಪುರದಲ್ಲಿ ಬಹಳ ಅನ್ಯಾಯಗಳು ನಡೀತಾ ಇದೆ, ನಿಮಗೆ ಉಸಿರು ಕಟ್ಟಿದ ವಾತಾವರಣ ನಿರ್ಮಾಣ ಮಾಡ್ಬಿಟ್ಟಿದ್ದೀವಿ ಅಂತ ಹೇಳಿ ಮಾಧ್ಯಮಗಳಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬಹುಶಃ ನನ್ನ ತಾಯಂದಿರು, ನನ್ನ ಯುವ ಮಿತ್ರರು, ಎಲ್ಲ ಹಿರಿಯ ನಾಗರಿಕರು, ಹಿರಿಯರೆಲ್ಲರೂ ಕೂಡ ಚಿಂತನೆಯನ್ನ ಮಾಡಬೇಕಾಗ್ತದೆ. ಕನಕಪುರವನ್ನ ಯಾವ ರೀತಿ ತೀಕ್ಷ್ಣವಾಗಿ ಕೆಟ್ಟ ರೀತಿಯಲ್ಲಿ ಜೆಡಿಎಸ್ ಅವರು ಮತ್ತು BJP ಬಿಂಬಿಸ್ತಾ ಇದ್ದಾರೆ, ಅವರು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರು ಕನಕಪುರದ ಅಭಿವೃದ್ಧಿಯನ್ನ DK Shivakumar ಅವರ ಏಳಿಗೆಯನ್ನ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆದ್ರೆ ಇವತ್ತು ಬೇರೆ ರೀತಿ ಅಪಪ್ರಚಾರವನ್ನ ಮಾಧ್ಯಮಗಳ ಮುಖಾಂತರ ಕೊಡ್ತಾ ಇರ್ತಕ್ಕಂಥವ್ರಿಗೆ ಇವತ್ತು ಪ್ರತಿಯೊಬ್ಬರು ಕೂಡ, ಇವತ್ತು ಜನತಾದಳದವರು ಇರ್ಬೋದು, ಇಲ್ಲಿ BJP ಇರ್ಬೋದು, ನೀವು ಹೇಳ್ಬೇಕು ಯಾವ ವಿಚಾರದಲ್ಲಿ ನಾವು ನಿಮಗೆ ತೊಂದರೆಯನ್ನ ಕೊಟ್ಟಿದ್ದೇವೆ ಅಂತ. ಕೇವಲ ರಾಜಕೀಯ ಕಾರಣಗಳಿಗೋಸ್ಕರ ಈ ತಾಲೂಕನ್ನ, ಈ ಜಿಲ್ಲೆಯನ್ನ ಕೆಟ್ಟದಾಗಿ ಬಿಂಬಿಸ್ತಕ್ಕಂಥ ಕೆಲಸ Bharatiya Janata Party ದ ನಾಯಕರು, ಜನತಾದಳದ ನಾಯಕರು ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸಬೇಕು ಅಂತಕ್ಕಂಥದ್ದನ್ನ ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.